ಸ್ನೇಹಿತರೆ ನಮಸ್ಕಾರ. ಬದುಕಲು ಕಲಿಯಿರಿ ಪುಸ್ತಕದ ಧ್ವನಿ ಸುರುಳಿಯ ಮುಂದುವರೆದ ಭಾಗ. ಇದರ ಹಿಂದಿನ ಭಾಗದ ಧ್ವನಿ ಸುರುಳಿಯನ್ನು ಕೇಳಲು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಗಮನಿಸಿ. ಇಂದಿನ ವಿಷಯ ಅಹಂನ ಅಸಂಖ್ಯ ವೇಷಗಳು. ಮನುಷ್ಯನ ಅಸ್ತಿತ್ವದ ಸಮಸ್ಯೆಗಳೆಲ್ಲ ಮುಖ್ಯವಾಗಿ ಹೊಂದಾಣಿಕೆ ಅಥವಾ ಸಮನ್ವಯದ ಸಮಸ್ಯೆಗಳೇ. ಬಗೆಹರಿಸಲಾರದ್ದೆಂದು ತಿಳಿದುಕೊಂಡ ಒಡಕು ಅಥವಾ ಬಿರುಕಿನಿಂದ ಉದ್ಭವಿಸಿದ ಸಮಸ್ಯೆಗಳು. ಒಡಕನ್ನು ಮುಚ್ಚುವ ಅಥವಾ ಸರಿಪಡಿಸುವ ಸೂತ್ರವಿದೆ. ನಾವೆಲ್ಲರೂ ಒಪ್ಪಲೇಬೇಕಾದ ಮೂಲ ತತ್ವದ ಅರಿವಿನ ಅಭಾವದಿಂದ ಸಮಸ್ಯೆಗಳು ಉದ್ಭವಿಸಿ ಉಳಿದುಕೊಳ್ಳುತ್ತದೆ. ಆ ಮೂಲ ತತ್ವದ ಅರಿವು ದೊರೆತೊಡನೆ ಸಮಸ್ಯೆಯ ಪರಿಹಾರ ತನ್ನಿಂದ ತಾನೇ ಆಗುತ್ತದೆ. ಈ ವಿಚಾರವನ್ನು ಜೀವ ಶಿವ ಸೂತ್ರದಲ್ಲಿ ಹೆಚ್ಚು ವಿಶದವಾಗಿ ಸ್ಪಷ್ಟಪಡಿಸಲಾಗಿದೆ. ಪ್ರಾಣಿಗಳಲ್ಲಿ ಹೊಟ್ಟೆಪಾಡಿನ ಹೋರಾಟವೇ ಮುಖ್ಯ. ಮನುಷ್ಯನಲ್ಲಿ ಹೊಟ್ಟೆಯ ಚಿಂತೆ ಮುಗಿದ ಮೇಲೆ ನಾನು ಅಥವಾ ಅಹಂನ ಅಸ್ತಿತ್ವವನ್ನು ಕಾಯ್ದುಕೊಳ್ಳುವ ಹೋರಾಟ ನಡೆದಿರುತ್ತದೆ. ಮನುಷ್ಯ ಮನುಷ್ಯರೊಳಗಿನ ಸಂಬಂಧದ ಸಮಸ್ಯೆಗಳಲ್ಲಿ ಈ ಅಹಂನ ಆಟ ತಾಕಲಾಟಗಳಿಂದ ಉಂಟಾಗುವವುಗಳು ಬಹಳ ಪ್ರಧಾನ ಪಾತ್ರ ವಹಿಸುತ್ತವೆ. ಅಹಂನ ಅಸಂಖ್ಯ ವೇಷಗಳು ತಾದಾತ್ಮ್ಯ ಸಂಬಂಧದಿಂದ ಹೇಗೆ ಉಂಟಾಗಬಹುದು ಎಂಬುದನ್ನು ಮುಂದೆ ಸೂಚಿಸಿದೆ. ಇಲ್ಲಿಯವರೆಗೆ ನೀಡಿದ ವಿವರಣೆಗಳ ಹಿನ್ನೆಲೆಯಿಂದ ಅದನ್ನು ಹೆಚ್ಚು ವಿವರವಾಗಿ ಅರ್ಥೈಸಿಕೊಳ್ಳಬಹುದು. ತಮ್ಮ ಸುತ್ತಮುತ್ತಲ ಜನರಲ್ಲಿ ಅದು ವ್ಯಕ್ತವಾಗುವ ವಿಧಾನವನ್ನು ಓದುಗರು ಪರಿಶೀಲಿಸಬಹುದು. ಮೊದಲನೆಯದಾಗಿ, ಸ್ಥೂಲ ದೇಹ ಮತ್ತು ಅದರ ಗುಣಧರ್ಮಗಳೊಂದಿಗೆ ನಾನು ನಾನಾ ತರನಾಗಿ ಸೇರಿಕೊಂಡಾಗ ಅಥವಾ ತಾದಾತ್ಮ್ಯಗೊಂಡಾಗ ನಾನು ಆರೋಗ್ಯವಾಗಿದ್ದೇನೆ, ನಾನು ತೆಳ್ಳಗಿದ್ದೇನೆ, ನಾನು ಬೆಳ್ಳಗಿದ್ದೇನೆ, ನಾನು ಹಸಿದಿದ್ದೇನೆ, ನಾನು ಬಾಯಾರಿ ಬಳಲಿದ್ದೇನೆ, ನಾನು ಕುಂಟ, ನಾನು ಕುರುಡ, ನಾನು ಯುವಕ, ನಾನು ವೃದ್ಧ, ನಾನು ಹಿಂದೂ, ನಾನು ಕ್ರಿಶ್ಚಿಯನ್, ನಾನು ಮುಸಲ್ಮಾನ, ನಾನು ಬಿಳಿಯ, ಈ ರೀತಿ ಹೇಳಬಹುದು. ಎರಡನೆಯದಾಗಿ, ನಾನು ಮಾನಸಿಕ ಗುಣಧರ್ಮಗಳ ಏರಿಳಿತಗಳೊಂದಿಗೆ ಸೇರಿಕೊಂಡಾಗ ನಾನು ಕೋಪಿಷ್ಟ, ನಾನು ಸರಳ ವ್ಯಕ್ತಿ, ನಾನು ಸುಖಿ, ನಾನು ಧನ್ಯ, ನಾನು ದುಃಖಿ, ನಾನು ನಿರಹಂಕಾರಿ. ಮೂರನೇದಾಗಿ, ನಾನು ಈ ಪದ ಮಾನಸಿಕ ಶಕ್ತಿ, ಬುದ್ಧಿಶಕ್ತಿ, ದಕ್ಷತೆ ಮತ್ತು ಸಾಮರ್ಥ್ಯಗಳೊಂದಿಗೆ ಸೇರಿಕೊಂಡಾಗ ನಾನು ವೈಜ್ಞಾನಿಕ ಮನೋಭಾವದವನು, ನಾನು ಬರಹಗಾರ, ನಾನು ಕಲಾವಿದ, ನಾನು ಬುದ್ಧಿಜೀವಿ, ನಾನು ವಿಜ್ಞಾನಿ, ನಾನು ದಡ್ಡ, ನಾನು ಪ್ರಚಂಡ ಮೇಧಾವಿ, ನಾನು ಸತ್ಯಾನ್ವೇಷಿ ಎಂದು ಆಗಬಹುದು. ನಾಲ್ಕನೇದಾಗಿ, ನಾನು ನೈಸರ್ಗಿಕ ಕಾರ್ಯ, ಕರ್ತೃತ್ವ, ಕರ್ತವ್ಯಗಳೊಂದಿಗೆ ಸೇರಿಕೊಂಡಾಗ ನಾನು ತಂದೆ, ನಾನು ತಾಯಿ, ನಾನು ಹೆಂಡತಿ, ನಾನು ಅಧ್ಯಾಪಕ, ನಾನು ಆಫೀಸರ್, ನಾನು ಸಾಧು. ಐದನೇದಾಗಿ, ಈ ನಾನು ಎಂಬುದು ಸಂಪತ್ತು ಮತ್ತು ಸ್ಥಿತಿಗತಿ ಮತ್ತು ಸಲಕರಣೆಗಳೊಂದಿಗೆ ತಾದಾತ್ಮ್ಯಗೊಂಡಾಗ ನಾನು ಬಡವ, ನಾನು ದಲಿತ, ನಾನು ಶೋಷಿತ, ನಾನು ಅನಾಥ, ನಾನು ಈ ಮನೆಯ ಒಡೆಯ, ನಾನು ಆರ್ಥಿಕವಾಗಿ ಗಟ್ಟಿಕುಳ ಎಂದು ಆಗಬಹುದು. ಆರನೇದಾಗಿ, ನಾನು ವಿವಿಧ ಜಾತಿ ಮತ ಪಂಥಗಳ ಪಂಗಡಗಳೊಂದಿಗೆ ತಾದಾತ್ಮ್ಯಗೊಂಡಾಗ ನಾನು ಒಕ್ಕಲಿಗ, ನಾನು ಲಿಂಗಾಯತ, ನಾನು ಬ್ರಾಹ್ಮಣ, ನಾನು ಸ್ಮಾರ್ತ, ನಾನು ಮಾಧ್ವ, ನಾನು ಶ್ರೀ ವೈಷ್ಣವ, ನಾನು ಹರಿಜನ, ನಾನು ಗಿರಿಜನ, ನಾನು ಸಸ್ಯಾಹಾರಿ, ನಾನು ಮಾಂಸಾಹಾರಿ, ನಾನು ಸೌಮ್ಯವಾದಿ, ನಾನು ಸಾರ್ತರ್ವಾದಿ ಅಂತ ಆಗಬಹುದು. ಏಳನೇದಾಗಿ, ನಾನು ಅವಸ್ಥಾತ್ರಯ ಮತ್ತು ಆತ್ಮದ ಸ್ಥಿತಿಗಳಿಗೆ ಪ್ರತೀಕವಾದಾಗ ನಾನು ಎಚ್ಚರದಲ್ಲಿ ಇರುವಾಗ, ನಾನು ಸ್ವಪ್ನಾವಸ್ಥೆಯಲ್ಲಿ ಅದ್ಭುತ ದೃಶ್ಯ ಕಂಡಾಗ, ನಾನು ಗಾಢ ನಿದ್ರೆಯಲ್ಲಿ ಮುಳುಗಿದಾಗ, ನಾನು ದೇಹಾತೀತ ಅನುಭವಗಳನ್ನು ಪಡೆದಾಗ, ನಾನು ಒಮ್ಮೆ ಇಂಗ್ಲೆಂಡಿನಲ್ಲಿ ಹುಟ್ಟಿದ್ದಾಗ, ನಾನು ಕ್ರಿಸ್ತಪೂರ್ವ ಐದು ಸಾವಿರ ವರ್ಷಗಳ ಹಿಂದೆ ಮಧ್ಯಪ್ರಾಚ್ಯದಲ್ಲಿ ಹುಟ್ಟಿದ್ದಾಗ, ನಾನು ಗಂಡು ಶರೀರದಲ್ಲಿದ್ದಾಗ, ನಾನು ಹೆಣ್ಣಾಗಿ ಹುಟ್ಟಿದಾಗ. ಎಂಟನೇದಾಗಿ, ನಾನು ಈ ಆಧ್ಯಾತ್ಮಿಕ ಭಾವನೆಗಳೊಂದಿಗೆ ತಾದಾತ್ಮ್ಯಗೊಂಡಾಗ ನಾನು ದೇವರ ಭಕ್ತ, ನಾನು ದೇವರ ಸೇವಕ, ನಾನು ದೇವರ ಅಂಶ, ನಾನು ಆತ್ಮ, ಹೀಗೆಲ್ಲ ಆಗಬಹುದು. ಮುಂದಿನ ವಿಷಯ, ನಾನುವಿನ ಆಳದಲ್ಲಿ ನಾವೆಲ್ಲ ಒಂದು. ಇದುವರೆಗೂ ಹೇಳಿರುವ ವಾಕ್ಯಗಳಲ್ಲಿ ನಾನು ಎನ್ನುವುದು ಸ್ಥಾಯಿಯಾಗಿದೆ, ಎಲ್ಲ ಅನುಭವಗಳಿಗೂ ಸಾಕ್ಷಿಯಾಗಿ ನಿರಂತರವೂ ಉಳಿದುಕೊಂಡಿದೆ.
ಉಳಿದ ಎಲ್ಲ ಅನುಭವಗಳು ಉದಯಿಸುತ್ತವೆ, ಬದಲಾಗುತ್ತವೆ, ಅಸ್ತಮಿಸುತ್ತವೆ. ದೃಶ್ಯವು ನಿರಂತರ ಪರಿವರ್ತನಾಶೀಲವೂ ವಿನಾಶಶೀಲವೂ ಆದ ಆ ಅನುಭವಗಳನ್ನೆಲ್ಲ ಬೆಳಗುತ್ತಾ ಸ್ಥಾಯಿಯಾಗಿ ನಿಂತಿರುವ ಈ ನಾನುವಿನ ಮೂಲಕ ವ್ಯಕ್ತವಾಗುವ ತತ್ವ ಯಾವುದು? ನಾನು ಎನ್ನುವುದು ಯಾವಾಗಲೂ ಇದ್ದುಕೊಂಡಿದೆ ಎನ್ನುವುದಕ್ಕಿಂತ ನೈಜ ಸ್ಥಿತಿಯಲ್ಲಿ ಅದು ಇರುವಿಕೆಯೇ ಆಗಿದೆ ಎನ್ನುವುದು ಹೆಚ್ಚು ಸಮಂಜಸ ಎಂಬುದು ಸ್ವಲ್ಪ ಗಾಢವಾಗಿ ಯೋಚಿಸಿದರೆ ಸ್ಪಷ್ಟವಾಗುತ್ತದೆ. ನಾನು ಇದ್ದೇನೆ ಎಂಬ ಮಾತಿನಲ್ಲಿ ನಾನು ಇದ್ದೇನೆ ಎಂಬುದು ನನಗೆ ತಿಳಿದಿದೆ ಎಂಬುದನ್ನೇ ಸೂಚ್ಯವಾಗಿ ಹೇಳುತ್ತಿದ್ದೇನೆ. ದೈನಂದಿನ ವ್ಯವಹಾರದಲ್ಲಿ ಇರುವಿಕೆ, ಅರಿಯುವಿಕೆ ಬೇರೆ ಬೇರೆ ಎಂದು ತೋರಿದರೂ ನನ್ನ ಅಸ್ತಿತ್ವ ಅಥವಾ ಇರುವಿನ ಅರಿವು ಸಮ ಸಮಯದಲ್ಲೇ ಉಂಟಾಗುವುದರಿಂದ ನಾನು ಎನ್ನುವುದು ಅರಿವು ಇರುವುಗಳ ಗಟ್ಟಿಯೇ ಆಗಿದೆ. ಯಥಾರ್ಥವಾಗಿ ವಿವಿಧ ಪರಿಮಿತಿಗಳಾದ ಕಾಮ, ಮೋಹ, ಸಂಶಯ, ವಿಪರೀತ ಭಾವನೆಗಳಿಂದ ಅದನ್ನು ಬಿಡಿಸಿ ವಿಂಗಡಿಸಿ ತಿಳಿದುಕೊಂಡಾಗ ಅದು ಅರಿವು, ಇರುವು, ಒಲವು ಅಥವಾ ಸತ್ ಚಿತ್ ಆನಂದದ ಸಾಗರವೇ ಆಗಿದೆ ಎಂಬುದು ಅನುಭವಿಯ ಪಾಲಿಗೆ ಮಹಾಸತ್ಯವಾಗುವುದು. ನಮ್ಮೆಲ್ಲರ ನಿಜದ ನೆಲೆ ಅದು. ಅಲ್ಲಿ ನಾವೆಲ್ಲರೂ ಒಂದು. ಸತ್ಯಾನ್ವೇಷಣೆಯ ಹಂಬಲ ಇರುವವರಿಗೆ ವಿಚಾರ ಯುಕ್ತಿಗಳಿಂದಲೂ ಈ ಪರಮಸತ್ಯದ ಒಂದು ಬೌದ್ಧಿಕವಾದ ಕ್ಷಣಿಕ ದರ್ಶನ ಅಥವಾ ಇಣುಕು ನೋಟ ಸಾಧ್ಯ. ಮನುಷ್ಯನ ಅಂತರಂಗದಲ್ಲಿರುವ ಮೂರು ಮುಖ್ಯ ಸೆಳೆತಗಳು ಸ್ವಾಭಾವಿಕ, ಸರ್ವಸಾಮಾನ್ಯ, ಸರ್ವವೇದ್ಯ. ಇವು ನಮ್ಮ ನೈಜ ಸ್ವರೂಪವನ್ನು ತಿಳಿಸುವ ಮೂಲಭೂತ ಅನಿಸಿಕೆಗಳು. ಈ ಮೂರು ಸೆಳೆತಗಳು ಮೂರು ವಿಧವಾಗಿ ಪ್ರಕಟವಾಗಿರುವುದನ್ನು ಕಾಣುತ್ತೇವೆ. ಬದುಕಬೇಕು, ನಾಶವಾಗಬಾರದು, ತಿಳಿದುಕೊಳ್ಳಬೇಕು, ಅಜ್ಞಾನಿಯಾಗಬಾರದು, ಆನಂದಿಸಬೇಕು, ದುಃಖಿಯಾಗಬಾರದು ಎಂಬ ಮೂರು ಹಂಬಲಗಳು. ಈ ನಮ್ಮ ಜಗತ್ತಿನಲ್ಲಿ ಸ್ವಸ್ಥನಾದ ವ್ಯಕ್ತಿಯೊಬ್ಬನಲ್ಲಿ ಈ ಮೂರು ಗುಣಗಳನ್ನು ಕಾಣದೇ ಇರಲು ಸಾಧ್ಯವಿಲ್ಲ. ಯಾರಲ್ಲಾದರೂ ಈ ಮೂರು ಗುಣಗಳನ್ನು ಕಾಣದಿದ್ದರೆ ಆತನು ಸಾಮಾನ್ಯ ಮಾನವರ ಗುಂಪಿಗೆ ಸೇರುವುದಿಲ್ಲ. ಒಂದೋ ಆತ ಅತಿಮಾನವ, ಇಲ್ಲವೇ ಅವನಲ್ಲಿ ಏನೋ ಕೊರತೆ ಇದೆ ಎಂಬುದು ಅರ್ಥವಾಗುತ್ತದೆ. ಈ ಸೆಳೆತ ಅನಿಸಿಕೆ ಅಥವಾ ಆಸೆಗೆ ಗೊತ್ತಾದ ಯಾವುದೇ ಒಂದು ಸೀಮೆ ಅಥವಾ ಪರಿಧಿ ಇದೆ ಎನ್ನುವ ಹಾಗಿಲ್ಲ. ಎಂದೆಂದೂ ಬದುಕಿರಬೇಕೆಂದು ಹಂಬಲಿಸುತ್ತೇವೆ. ಆದರೆ ಸಾವು ಅನಿವಾರ್ಯ. ಯಮರಾಯ ಎಂದಾದರೊಂದು ದಿನ ನಮ್ಮಲ್ಲಿಗೆ ಬಂದೇ ಬರುತ್ತಾನೆ ಎಂಬುದು ನಮಗೆ ಗೊತ್ತಿದೆ. ಆದರೆ ನಾವು ಇಲ್ಲವಾಗಿ ಬಿಡುತ್ತೇವೆ ಎನ್ನುವ ಕಲ್ಪನೆ ನಮಗೆ ಬರುವುದಿಲ್ಲ. ಹಾಗೆಂದು ಯೋಚಿಸುವುದು ನಮ್ಮ ಅಂತರಂಗದ ಸ್ವಭಾವಕ್ಕೆ ಸಾಧ್ಯವೇ ಇಲ್ಲವೆಂದು ತೋರುವುದು. ನಮ್ಮಲ್ಲಿ ಅರಿವಿನ ಹಂಬಲ ಎಷ್ಟೊಂದು ತೀವ್ರವಾಗಿ ಇದೆ. ವಸ್ತುಗಳ ಹೊರರೂಪ, ಅದರ ಹಿನ್ನೆಲೆಯಲ್ಲಿ ಅಡಗಿರುವ ತತ್ವ, ಅದರಿಂದ ಪಡೆಯಬಹುದಾದ ಉಪಯೋಗ, ಅದರ ಸಾರ ಸರ್ವಸ್ವವನ್ನೇ ತಿಳಿಯಬೇಕೆನ್ನುವ ಆಸೆ ನಮ್ಮದು. ದೂರದ ನಕ್ಷತ್ರ ನಿಹಾರಿಕೆಗಳಲ್ಲಿ ಏನಿದೆ, ಯಾವ ಮೂಲ ದ್ರವ್ಯಗಳಿಂದ ಅದು ರಚಿತವಾಗಿದೆ ಎಂಬುದನ್ನು, ಸಾಗರದ ಆಳದಲ್ಲಿ ಏನಡಗಿದೆ, ಜಲಚರಗಳ ಜೀವನ ವಿಧಾನ ವೈಶಿಷ್ಟ್ಯಗಳೇನು ಎಂಬುದನ್ನು ಅರಿತುಕೊಳ್ಳುವ ತವಕ ನಮಗೆ. ಮನುಷ್ಯನ ಮನಸ್ಸೇನು, ಅದರ ಆಳದ ಪರಿಧಿಗಳಲ್ಲಿ ಏನಿದೆ, ಅದು ಯಾವ ನಿಯಮಗಳನ್ನು ಅನುಸರಿಸಿ ಹೇಗೆ ವರ್ತಿಸುತ್ತದೆ ಎಂಬುದನ್ನು ತಿಳಿಯುವ ಕುತೂಹಲ ನಮ್ಮನ್ನು ಆವರಿಸಿಕೊಂಡಿದೆ. ಸಾವು ಏನು? ಸಾವಿನ ಆಚೆಗೆ ಜೀವನವಿದೆಯೇ? ಭಗವಂತನು ಇದ್ದಾನೆಯೇ? ಇದ್ದರೆ ಸುಖ ದುಃಖಗಳಿಗೆ ಏನರ್ಥ ಎಂಬುದನ್ನು ತಿಳಿಯುವ ಹಂಬಲ ಯಾರಿಗಿಲ್ಲ? ಒಟ್ಟಿನಲ್ಲಿ ಪ್ರಪಂಚದ ಯಾವ ಜ್ಞಾನವನ್ನೂ ಪಡೆಯದೆ, ಅರಿವನ್ನು ಹೆಚ್ಚಿಸಿಕೊಳ್ಳದೆ ಜ್ಞಾನಿಯಾಗಿಯೇ ಬಿದ್ದಿರಲು ಯಾರೂ ಇಚ್ಛಿಸುವುದಿಲ್ಲ. ಇನ್ನೊಂದು ಮೂಲಭೂತ ಸೆಳೆತ ಸುಖಕ್ಕಾಗಿ ನಮ್ಮ ಆತುರ ಮತ್ತು ಕಾತರ. ನಮ್ಮಲ್ಲಿ ಬುದ್ಧಿ ಸರಿಯಾಗಿರುವ ಯಾರಾದರೂ ನಾಳೆಯಿಂದ ನನ್ನ ಬಾಳು ದುಃಖಮಯವಾಗಲಿ ಎನ್ನಬಲ್ಲನೆ? ನಾವು ಸದಾ ಸಂತುಷ್ಟರಾಗಿರಲು ಆಶಿಸುತ್ತೇವೆ. ಇತರರಿಂದ ಸಂತೋಷ ಪಡೆಯಲು ಇಚ್ಛಿಸುತ್ತೇವೆ. ಸಂತೋಷವನ್ನು ನೀಡಬಹುದಾದ ವಸ್ತುಗಳು, ದೃಶ್ಯಗಳು, ಯೋಚನೆಗಳು, ಭೋಗ್ಯ ವಸ್ತುಗಳು ನಮಗೆ ಬೇಕು. ಯಾವೆಲ್ಲ ಸಾಧನೆಗಳಿಂದ ಆನಂದ ದೊರಕಬಹುದೋ ಅವೆಲ್ಲವನ್ನು ಸಾಧ್ಯವಿದ್ದಷ್ಟು ಬೇಗನೆ ಪಡೆದು ಅತ್ಯಂತ ಹೆಚ್ಚಿನ ಆನಂದವನ್ನು ದೀರ್ಘಕಾಲ ಹೊಂದುವ ಹಂಬಲ ನಮ್ಮದು. ಸರ್ವತ್ರ ಸರ್ವವ್ಯಾಪಿಯಾಗಿರುವ ಈ ಅದಮ್ಯವಾದ ತ್ರಿವಿಧ ಹಂಬಲದ ಮೂಲ ಎಲ್ಲಿದೆ? ಮನುಷ್ಯನ ಅನಂತವಾದ ನೈಜ ಸ್ವರೂಪದ ಹಿನ್ನೆಲೆಯಿಂದ ಇವು ಉದ್ಭವಿಸುತ್ತವೆ. ನಿಜವಾದ ಮನುಷ್ಯ ಎಂದರೆ ಆತ್ಮ. ಆತ್ಮನ ನೈಜ ಸ್ಥಿತಿಯನ್ನು ಸಚ್ಚಿದಾನಂದ ಸ್ವರೂಪ ಎನ್ನುತ್ತಾರೆ. ಮನುಷ್ಯನಿಗೆ ತಿಳಿದಿರಲಿ ತಿಳಿಯದಿರಲಿ, ಈ ಸಚ್ಚಿದಾನಂದದ ಸೆಳೆತ ಅವನ ರಕ್ತದ ಕಣ ಕಣದಲ್ಲಿಯೂ ವ್ಯಾಪಿಸಿಕೊಂಡಿದೆ. ಯಾವುದೇ ಕ್ಷೇತ್ರದಲ್ಲಿ ಯಾವುದೇ ಕೆಲಸ ಮಾಡುತ್ತಿರಲಿ, ಈ ಮೂರು ಹಂಬಲಗಳು ಅವನಲ್ಲಿ ಸದಾ ಜಾಗೃತವಾಗಿ ಇರುತ್ತವೆ. ತನ್ನ ಅಸ್ತಿತ್ವದ ನಾಶವನ್ನಾಗಲಿ, ಅಜ್ಞಾನವನ್ನಾಗಲಿ, ನಿರಂತರ ದುಃಖವನ್ನಾಗಲಿ ಮನುಷ್ಯ ಎಂದೂ ಹಂಬಲಿಸಲಾರ. ಅದನ್ನು ಅವನು ಸರ್ವ ಪ್ರಕಾರಗಳಲ್ಲಿಯೂ ವಿರೋಧಿಸುತ್ತಾನೆ. ದೀರ್ಘಕಾಲದ ಬದುಕಿನ ಹೋರಾಟಗಳೆಲ್ಲವೂ ಪರಿಪೂರ್ಣ ಆನಂದ ಮತ್ತು ಪರಿಪೂರ್ಣ ಜ್ಞಾನವನ್ನು ಪಡೆಯುವುದಕ್ಕಾಗಿಯೇ ಇದೆ. ಒಟ್ಟಿನಲ್ಲಿ ನಾನುವಿನ ಸ್ವರೂಪ ಸ್ವಭಾವಗಳನ್ನು ಸಂಕ್ಷಿಪ್ತವಾಗಿ ಹೀಗೆ ವಿವರಿಸಬಹುದು. ಮೊದಲನೆಯದಾಗಿ, ಆಕಾಶದಂತೆ ಸರ್ವವ್ಯಾಪಿಯಾಗಿ ಎಲ್ಲವನ್ನೂ ಬೆಳಗುವ ವಿಶ್ವಪ್ರಜ್ಞೆ ಅಥವಾ ಸತ್ ಚಿತ್ ಆನಂದ, ನಿತ್ಯವಾದ ಸಾವಿಲ್ಲದ ನೋವಿಲ್ಲದ ಪರಮಾರ್ಥ ತತ್ವ. ಎರಡನೆಯದಾಗಿ, ನಾವು ಎಚ್ಚರದ ಸ್ಥಿತಿಯಲ್ಲೇ ಇರಲಿ, ಕನಸಿನಲ್ಲೇ ಇರಲಿ, ಗಾಢ ನಿದ್ರೆಯಲ್ಲೇ ಇರಲಿ, ದೇಹದ ಸಂಕೀರ್ಣ ಚಟುವಟಿಕೆಗಳು ಹುಟ್ಟಿನಿಂದ ಸಾಯುವ ತನಕ ಕ್ರಮಬದ್ಧವಾಗಿ ಆಘಾತ, ಆತಂಕ, ರೋಗ ರುಜಿನಗಳ ಸಮಯದಲ್ಲೂ ನಡೆಯುತ್ತಿರುತ್ತವೆ. ಹೃದಯದ ಬಡಿತ, ಶ್ವಾಸೋಚ್ಛ್ವಾಸ, ರಕ್ತ ಪರಿಚಲನೆ, ಶುದ್ಧೀಕರಣ ಕ್ರಿಯೆ, ಜೀರ್ಣಾಂಗಗಳ ಕಾರ್ಯ ಒಂದೇ ಎರಡೇ. ದೇಹದ ಸಮಸ್ತ ಚಟುವಟಿಕೆಗಳು ವ್ಯವಸ್ಥಿತ ರೀತಿಯಲ್ಲಿ ನಮ್ಮ ಪ್ರಯತ್ನವಿಲ್ಲದೆ ನಡೆಯುತ್ತವೆ. ನಮ್ಮ ದೇಹ ಮನಸ್ಸುಗಳು ಸದಾ ಬದಲಾಯಿಸುತ್ತಿರುತ್ತವೆ. ಆದರೆ ನಮ್ಮ ಯಾವ ಪ್ರಯತ್ನವೂ ಇಲ್ಲದೆ ಅವು ತಮ್ಮತನವನ್ನು ಉಳಿಸಿಕೊಂಡಿರುತ್ತವೆ. ಯೋಚಿಸಿ ನೋಡಿದಾಗ ನಮಗೆ ತಿಳಿಯುವುದು ಇಷ್ಟು: ನಮ್ಮ ಜೀವನ ಎಂಬುದು ಪ್ರವಾಹಾಕಾರವಾಗಿ ಹರಿಯುತ್ತಿರುವ ಒಂದು ಮಹಾ ಅಜ್ಞಾತ ಶಕ್ತಿ. ಅಹಂ ಅಥವಾ ನಾನು ಎಂದುಕೊಳ್ಳುವಂಥದ್ದು ಈ ಶಕ್ತಿಯ ಪ್ರವಾಹದಲ್ಲಿ ಮೇಲಕ್ಕೆ ಪುಟಿದೇಳುವ ಗುಳ್ಳೆಯಂತೆ. ನಮ್ಮ ಎಚ್ಚರದ ಅವಸ್ಥೆಯಲ್ಲಿ ಸ್ಪಷ್ಟವಾಗಿಯೂ ಸ್ವಪ್ನಾವಸ್ಥೆಯಲ್ಲಿ ಅಸ್ಪಷ್ಟವಾಗಿಯೂ ಕಾಣಿಸಿಕೊಳ್ಳುತ್ತದೆ. ಗಾಢ ನಿದ್ರೆಯಲ್ಲಿ ಸಂಪೂರ್ಣ ಅಜ್ಞಾತ ಶಕ್ತಿಯಲ್ಲಿ ಅಡಗಿದಂತೆ ಭಾಸವಾಗುತ್ತದೆ. ನಮ್ಮ ಬದುಕಿನ ಮೂರನೇ ಒಂದು ಭಾಗ ನಿದ್ರೆ ಎನ್ನುವ ಅಜ್ಞಾತ ಅವಸ್ಥೆಯಲ್ಲಿ ಕಳೆಯುತ್ತದೆ. ಆದರೆ ಈ ಅಹಂನ ಮೂಲ ಇರುವುದು ಪ್ರವಾಹಾಕಾರವಾದ ಅಜ್ಞಾತ ಶಕ್ತಿಯಲ್ಲಲ್ಲ. ಅಹಂ ಪ್ರಜ್ಞೆಯ ಮೂಲವಿರುವುದು ವಿಶ್ವಪ್ರಜ್ಞೆ ಅಥವಾ ನಾಶರಹಿತವಾದ ತ್ರಿಕಾಲದಲ್ಲೂ ಇರುವ ಆತ್ಮನಲ್ಲಿ. ಅಹಂ ಅನ್ನು ಈ ಅಜ್ಞಾತ ಜೈವ ಶಕ್ತಿಯು ಆಘಾತಗೊಳಿಸುವಂತೆ ಕಂಡರೂ ಅದಕ್ಕೆ ಯಾವ ಬಾಧಕವೂ ಇಲ್ಲ ಎಂಬುದನ್ನು ತಿಳಿದುಕೊಂಡಾಗ ನಾವು ನಿರ್ಭೀತರಾಗುತ್ತೇವೆ.
ಮೂರನೆಯದಾಗಿ, ಕಿಟಕಿ ಬಾಗಿಲು ಮುಚ್ಚಿದ ಕೋಣೆಯಲ್ಲಿ ಸಣ್ಣ ಬಿರುಕಿನ ಮೂಲಕ ಬೆಳಕು ಒಳಗೆ ಪ್ರವೇಶಿಸಿ ಕೊಂಚ ಜಾಗವನ್ನು ಬೆಳಗುತ್ತದೆ. ಕೋಣೆಯ ಹೊರಗಿನಿಂದ ನೋಡುವವರಿಗೆ ಬೆಳಕು ಪ್ರವೇಶ ಮಾಡುವ ಬಿರುಕು ಕಪ್ಪಾದ ಒಂದು ರಂಧ್ರ ಮಾತ್ರ. ಆದರೆ ಕೋಣೆಯಲ್ಲಿರುವವರಿಗೆ ಸ್ವಲ್ಪ ಭಾಗವನ್ನದು ಬೆಳಗುವುದು ಕಾಣುತ್ತದೆ. ಆ ಬೆಳಕನ್ನು ನೀಡುವ ಬಿರುಕು ತನ್ನಿಂದಲೇ ಬೆಳಕು ಬರುತ್ತಿದೆ ಎಂದು ತಿಳಿದುಕೊಂಡರೆ ಹೇಗೋ ಹಾಗಿದೆ ನಮ್ಮ ನಾನು ನಾನು ಎಂದುಕೊಳ್ಳುವ ಅಹಂಕಾರ. ಈ ಅಹಂಕಾರದ ಹಿನ್ನೆಲೆಯಲ್ಲಿ ಅಗಾಧ ಅಸೀಮ ಸಚ್ಚಿದಾನಂದ ಅಥವಾ ಪರಿಶುದ್ಧ ಪ್ರಜ್ಞೆ ಇದೆ. ಈ ಪುಟ್ಟ ಅಹಂ ತನ್ನ ಹಿನ್ನೆಲೆಯಲ್ಲಿರುವ ಸಚ್ಚಿದಾನಂದ ಸಾಗರದ ಆಧಾರವನ್ನು ಮರೆತರೆ ಇತರ ಅಹಂಗಳು ಎಂಥ ಸ್ಥಿತಿಯಲ್ಲಿದ್ದರೂ, ವಿಕಾಸದ ಪ್ರಾಥಮಿಕ ಹಂತದಲ್ಲಿದ್ದರೂ ಮೂಲತಃ ತನ್ನಂತೆಯೇ ಎಂಬುದನ್ನು ತಿಳಿಯದೆ ಪೂರ್ವಾಗ್ರಹ ಅಥವಾ ದ್ವೇಷ ದೃಷ್ಟಿಯನ್ನು ಬೆಳೆಸಿಕೊಂಡರೆ ಇದಕ್ಕೆ ರೋಗ ತಗುಲಿದಂತಾಗುತ್ತದೆ. ಓದುಗರಲ್ಲಿ ಕೆಲವರಿಗಾದರೂ ನಿಜವಾದ ಧಾರ್ಮಿಕ ದೃಷ್ಟಿ ಇಲ್ಲಿದೆ ಎನ್ನಿಸದಿರದು. ನಾಲ್ಕನೆಯದು ಮನಸ್ಸು ಮತ್ತು ದೇಹ. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಮುಂದುವರೆಸೋಣ. ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಧನ್ಯವಾದಗಳು.